ಶೆಟ್ಟಿ ತಿಮರೋಡಿಗೆ ಗಡಿಪಾರು ಮಾಡಲಾಗಿದೆ. ದಕ್ಷಿಣ ಕನ್ನಡದಿಂದ ರಾಯಚೂರಿಗೆ ಗಡಿಪಾರು ಆಗಿದ್ದಾರೆ ಮಹೇಶ್ ಶೆಟ್ಟಿ ತಿಮರೋಡಿ. ಗಡಿಪಾರಾಗಿದ್ದಾರೆ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿಗೆ. ಒಂದು ವರ್ಷದ ಅವಧಿಗೆ ರಾಯಚೂರಿಗೆ ಹೋಗ್ತಾ ಇದ್ದಾರೆ ಈಗ. ಅಂದ್ರೆ ಗಡಿಪಾರು, ಜಿಲ್ಲೆಯನ್ನು ಬಿಡಬೇಕು. ಪುತ್ತೂರು ಎಸಿ ಸ್ಟೆಲ್ಲಾ ವರ್ಗೀಸ್ ಅವರ ಆದೇಶ ಇದು. ಅದಕ್ಕೆ ಕಾರಣಗಳು ಕೂಡ ಇದಾವೆ. ತಿಮರೋಡಿ ವಿರುದ್ಧ ಮೂವತ್ತೆರಡು ಕೇಸ್ಗಳು ದಾಖಲಾದಂತ ಹಿನ್ನೆಲೆಯಲ್ಲಿ, ಅಂದ್ರೆ ಓವರ್ ಆಲ್ ಇಲ್ಲಿಯವರೆಗೆ ಮೂವತ್ತೆರಡು ಕೇಸ್ ಅವ್ರ ಮೇಲೆ ಇರೋದು. ಆಮೇಲೆ ಚಿನ್ನಯ್ಯನಿಗೆ ಆಶ್ರಯ ನೀಡಿದ್ರು ತಿಮರೋಡಿ. ಸೆಪ್ಟೆಂಬರ್ ಇಪ್ಪತ್ತರಂದೇ ಆದೇಶವನ್ನ ಕೊಟ್ಟಿದ್ರು ಎ ಸಿ ಅವರು. ಈಗ ರಾಯಚೂರು ಜಿಲ್ಲೆಯ ಮಾನ್ವಿಗೆ ತಿಮರೋಡಿಯನ್ನ ಗಡಿಪಾರು ಮಾಡಲಾಗಿದೆ. ಈ ಗಡಿಪಾರು ಆದೇಶವನ್ನು ಕೂಡ ತಿಮರೋಡಿ ಅವರು ಪ್ರಶ್ನಿಸಿದ್ರು, ಕೋರ್ಟ್ಗೆ ಹೋಗ್ತೇವೆ ಅಂತೇಳಿ. ಜೊತೆಗೆ ಇವ್ರ ಮೇಲೆ ಮೂವತ್ತೆರಡು ಕೇಸು, ಈ ಹಿಂದೆ ಅವ್ರ ಮೇಲೆ ಆಗಿರುವಂಥ ಕೇಸುಗಳು ಕೆಲವೊಂದಿಷ್ಟು ಪ್ರಚೋದನಕಾರಿ ಭಾಷಣಗಳಾಗಿರಬಹುದು. ಜೊತೆಗೆ ಇತ್ತೀಚೆಗೇನು ಈ ಮಾಸ್ಕ್ ಮ್ಯಾನ್ chinnaiah, ಆತನಿಗೂ ಕೂಡ ಇವರು ಆಶ್ರಯವನ್ನ ನೀಡಿದರು. ಈ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಷಡ್ಯಂತ್ರವನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪ ಇವರ ಮೇಲೆ ಬಂದಿತ್ತು. ಅದಾದ ಮೇಲೆ ಪೊಲೀಸರಿಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಅನ್ನುವಂಥ ಕಾರಣಕ್ಕೋಸ್ಕರ ಅವ್ರ ಮೇಲೆ ಕೇಸಾಯಿತು. ಅದಾದ ಮೇಲೆ ಜೈಲಿಗೂ ಕೂಡ ಹೋಗಿ ಬಂದರು ಜಾಮೀನಿನ ಮೇಲೆ. ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿಗೆ ಗಡಿಪಾರು ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ ಎ ಸಿ ಅವರು. ಒಂದು ವರ್ಷದ ಅವರಿಗೆ dakshina kannada ಕಡೆ ಮುಖಾನೇ ಹಾಕಂಗಿಲ್ಲ ಅವರು, ಅಲ್ಲೇ ಇರಬೇಕಾಗತ್ತೆ. ಏನೋ ಕೋರ್ಟು ಕಚೇರಿ ಅಂತಿದ್ರು ಹೋಗ್ಬೋದು, ಅವಕಾಶ ಇರೋದಿಲ್ಲ ಬರಲಿಕ್ಕೆ. ಕೋಮು ಸಂಘರ್ಷಗಳಾದಾಗೂ ಕೂಡ ಇವರ ಲಿಸ್ಟ್, ಇವರ ಹೆಸರು ಮೊದಲೇ ಇರ್ತಿತ್ತಲ್ಲಿ. ಗಡಿಪಾರು ಆದೇಶ ಯಾರಿಗೆಲ್ಲ ಅನ್ವಯಿಸುತ್ತೆ, ಯಾರೆಲ್ಲ ಮಾಡಲಾಗಿದೆ ಅಂತ ನೋಡಿದಾಗ ಈ ಹಿಂದೆ ಸ್ಟಾರ್ಟಿಂಗ್ ತಿಮರೋಡಿ ಅವರ ಹೆಸರೇ ಬರ್ತಾ ಇತ್ತು ಈ ಹಿಂದೂ ಸಂಘಟನೆಯವರು, ಹಿಂದೂ ಹೋರಾಟಗಾರರ ಒಂದು ಲಿಸ್ಟ್ನಲ್ಲಿ. ಅದೆಲ್ಲವೂ ಕೂಡ ಇಲ್ಲಿ ಇನ್ಕ್ಲೂಡ್ ಆಗುತ್ತೆ. ಆದರೆ ಈಗ ತಿಮರೋಡಿ ಅವ್ರನ್ನ ಗಡಿಪಾರು ಮಾಡಿರೋದನ್ನ ನೋಡ್ತಾ ಇದ್ರೆ ಅವರ ಬೆಂಬಲಿಗರು ಸಾಕಷ್ಟು ಅನುಮಾನಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಆಕ್ರೋಶ ಹೊರ ಆಗ್ತಾ ಇದ್ದಾರೆ. ಷಡ್ಯಂತ್ರ ಇದೆ, ಈ ಟೈಮ್ನಲ್ಲೇ ಯಾಕೆ ತಿಮರೋಡಿ ಅವ್ರನ್ನ ಇಲ್ಲಿಗೆ ಶಿಫ್ಟ್ ಮಾಡ್ಲಾಗ್ತಾ ಅಂದ್ರೆ ಇಲ್ಲಿ ಗಡಿಪಾರು ಮಾಡಿದ್ದಾರೆ, ಇದರಿಂದ ಯಾರಿದ್ದಾರೆ, ಒತ್ತಡ ಏನಾದರೂ ಇತ್ತ? ಯಾಕಂತ ಹೇಳಿದ್ರೆ ಇಲ್ಲಿ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟಿದ್ದಾಗಿರ್ಬೋದು, ಸುಜಾತ ಭಟ್ ಆಶ್ರಯ ಕೊಟ್ಟಿದ್ದಾಗಿರ್ಬೋದು, ಇಡೀ ಕೇಸ್ ಹಿಂದೆ ತಿಮರೋಡಿ ಇರುತ್ತಾರೆ ಅನ್ನುವಂಥ ಗಂಭೀರ ಆರೋಪ ಕೂಡ ಒಂದು ವರ್ಗದಿಂದ ಕೇಳಿ ಬರ್ತಾ ಇತ್ತು. ಹಾಗಾಗಲೇ ಈ ಪ್ರಕರಣವನ್ನ ದಿಕ್ಕು ತಪ್ಪಿಸ್ಲಿಕ್ಕೆ ಏನಾದರೂ ಈ ರೀತಿ ಮಾಡಿರಬಹುದಾ ಅಂತ ಹೇಳಿ ಅವರ ಬೆಂಬಲಿಗರು ಹೇಳ್ತಾ ಇರೋದು.
ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಆದಿತ್ಯ, ತಿಮರೋಡಿ ಮೇಲೆ ಮೂವತ್ತೆರಡು ಕೇಸ್ಗಳು ಇದಾವೆ, ಓಕೆ, ಆದ್ರೆ ಈ ಟೈಮ್ನಲ್ಲಿ ಅವರನ್ನ ಗಡಿಪಾರು ಮಾಡಿರೋದನ್ನ ನೋಡ್ತಾ ಇದ್ರೆ ಅವರ ಬೆಂಬಲಿಗರೇನಿದ್ದಾರೆ, ಅವ್ರ ಪರ ಹೋರಾಟಗಾರ ಏನಿದ್ದಾರೆ, ಅನುಮಾನಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಟೈಮ್ನಲ್ಲೇ ಯಾಕೆ ಗಡಿಪಾರು ಆದೇಶವನ್ನ ಮಾಡಲಾಯಿತು ಅಂತ ಹೇಳಿ ಯಾವೆಲ್ಲ ರೀತಿ ಚರ್ಚೆಗಳಾಗ್ತಾ ಇದೆ? ಗಡಿಪಾರು ಆದೇಶದಿಂದಾಗಿ ವಿಚಲಿತಗೊಂಡಿದ್ದಾರಾ mahesh shetty timarodi ಅಂತ ಈ ಟೈಮ್ನಲ್ಲಿ?
ಪ್ರಭು, ಹೌದು, ನಿಜಕ್ಕೂ ಕೂಡ ಇದು ಒಂದು ಅರ್ಥದಲ್ಲಿ ಶಾಕಿಂಗ್ ಆಗಿದೆ. mahesh shetty timarodi ಅವರನ್ನ ಈಗ ಗಡಿಪಾರು ಮಾಡಬೇಕು ಅಂತ ಪುತ್ತೂರು ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರು ಆದೇಶವನ್ನ ನೀಡಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತಕ್ಕೆ ಆದೇಶ ಆಗಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ಇವರನ್ನ ಗಡಿಪಾರು ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಆದೇಶಗಳಾಗಿದೆ. ಯಾಕಂದ್ರೆ ಮೂವತ್ತ ಎರಡು ಪ್ರಕರಣಗಳು ಇದೆ ಮತ್ತು ಈ ಬುರುಡೆ ಪ್ರಕರಣ ಮುನ್ನೆಲೆಗೆ ಬಂದ ಬಳಿಕ ಆರೋಪ ಪ್ರತ್ಯಾರೋಪಗಳು, ಹೇಳಿಕೆಗಳು, ವಿವಾದಗಳು, ವಾಗ್ವಾದಗಳು ಎಲ್ಲದರಲ್ಲೂ ಕೂಡ mahesh shetty timarodi ಅವರು ಬಹಳ ದೊಡ್ಡ ಪ್ರಮಾಣದಲ್ಲಿ ಸದ್ದು ಮಾಡಿದ್ರು. ಬಿ ಎಲ್ ಸಂತೋಷ್ ವಿರುದ್ಧ ಹೇಳಿಕೆಯನ್ನ ಕೊಟ್ಟು ಜೈಲಿಗೂ ಕೂಡ ಹೋಗಿ ಬಂದಿದ್ರು. ಇದಾದ ಬಳಿಕವೂ ಕೂಡ mahesh shetty timarodi ಅವರ ವಿರುದ್ಧ ನಾನಾ ಪ್ರಕರಣಗಳು ಕೂಡ ದಾಖಲಾಗಿತ್ತು. ಈ ಹಿನ್ನೆಲೆ ಪುತ್ತೂರು ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರು ಸದ್ಯ ಈ ಆದೇಶವನ್ನ ನೀಡಿದ್ದಾರೆ. ಮೂವತ್ತ ಎರಡು ಪ್ರಕರಣ ಅಂದ್ರೆ ಈ ಗಡಿಪಾರು ಅನ್ನುವಂಥ ಚರ್ಚೆ mahesh shetty timarodi ಅವರ ವಿಚಾರದಲ್ಲಿ ಇದು ಮೊದಲಲ್ಲ. ಈ ಹಿಂದೆ ಅಂದ್ರೆ ಆ dakshina kannada ಜಿಲ್ಲೆಯಲ್ಲಿ ಯಾವಾಗ ಕೋಮು ಸಂಘರ್ಷ ಅಂದ್ರೆ ಕೋಮು ದ್ವೇಷದಿಂದ ಹತ್ಯೆಗಳು ಜಾಸ್ತಿ ಆಯಿತು, ಅಬ್ದುಲ್ ರೆಹಮಾನ್ ಹತ್ಯೆ, ಸುಹಾಸ್ ಶೆಟ್ಟಿ ಮರ್ಡರ್ ಆದಂಥ ಸಂದರ್ಭ dakshina kannada ಜಿಲ್ಲಾ ಪೊಲೀಸ್ ಇಲಾಖೆ ಯಾಕೆ ಗಡಿಪಾರು ಮಾಡಬಾರ್ದು ಅನ್ನುವಂಥ ರೀತಿಯಲ್ಲಿ ಸಾಕಷ್ಟು ಜನರ ಒಂದು ಲಿಸ್ಟ್ ಅನ್ನ ಮಾಡಿತ್ತು. ಮೂವತ್ತಕ್ಕೂ ಅಧಿಕ ಜನರ ಲಿಸ್ಟ್ ಅನ್ನ ಮಾಡಿತ್ತು. ಅದರಲ್ಲೂ ಕೂಡ mahesh shetty timarodi ಅವರ ಹೆಸರು ಆ ಉಲ್ಲೇಖವಾಗಿತ್ತು. ಇವ್ರನ್ನ ಯಾಕೆ ಗಡಿಪಾರು ಮಾಡಬಾರ್ದು ಅನ್ನುವಂಥ ರೀತಿಯಲ್ಲಿ ಅದು ಒಂದು ಬಹಳ ದೊಡ್ಡ ಚರ್ಚೆ ಗ್ರಾಸವಾಗಿತ್ತು. ಅದ್ರಲ್ಲಿ ಸಾಕಷ್ಟು ನಾಯಕರ ಹೆಸರುಗಳು ಇತ್ತು. ಹಿಂದೂ ಹಿಂದುತ್ವ ಅಥವಾ ಈ ಕಮ್ಯುನಲ್ ವಿಚಾರಗಳಲ್ಲಿ ಸಾಕಷ್ಟು ಹೇಳಿಕೆಗಳನ್ನ ನೀಡುವಂಥವರು, ಹೋರಾಟಗಳಲ್ಲಿ ತೊಡಗಿಸಿಕೊಂಡಂಥವರ ಅನೇಕ ಜನರ ಹೆಸರುಗಳಿತ್ತು. mahesh shetty timarodi ಹೆಸರು ಕೂಡ ಇತ್ತು. ಸೊ ಪ್ರಸ್ತುತ ಅದು ತಣ್ಣಗಾಗೋ ಹೊತ್ತಿನಲ್ಲಿ ಈಗ ಸದ್ಯ ಮತ್ತೆ ಇದು ಗಡಿಪಾರು ವಿಚಾರ ಮುನ್ನೆಲೆಗೆ ಬಂದಿರೋದು. mahesh shetty timarodi ಅವರನ್ನ ಗಡಿಪಾರು ಮಾಡಬೇಕು ಅನ್ನುವಂಥ ಆದೇಶವನ್ನ ಸದ್ಯ ಪುತ್ತೂರು ಎ ಸಿ ಸ್ಟೆಲ್ಲಾ ವರ್ಗೀಸ್ ಕೊಟ್ಟಿದ್ದಾರೆ. ಈಗ ಸಾಮಾನ್ಯವಾಗಿ ಇದಕ್ಕೆ ಪ್ರತಿರೋಧಗಳು ವ್ಯಕ್ತವಾಗುತ್ತೆ. mahesh shetty timarodi ಅವರಿಗೆ ಕರಾವಳಿ ಭಾಗದಾದ್ಯಂತ ಸಾಕಷ್ಟು ಬೆಂಬಲಿಗರು ಕೂಡ ಇದ್ದಾರೆ. ಹೋರಾಟದಲ್ಲಿ ಸೌಜನ್ಯ ಪರ ಹೋರಾಟ ಸಮಿತಿ ಏನಿದೆ ಇದರಲ್ಲಿ ಸಾಕಷ್ಟು ಸಾವಿರಾರು ಜನ ಹೋರಾಟಗಾರರು ಕೂಡ ಇರುವಂತಹದ್ದು. ಇದರ ವಿರುದ್ಧ ಈಗ ಒಂದು ಆಕ್ಷೇಪ ಖಂಡಿತವಾಗಿ ಹೊರಹೊಮ್ಮುತ್ತೆ. ಸೊ ಪರ್ಟಿಕ್ಯುಲರ್ ಆಗಿ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತ್ರ ಅಥವಾ ಇದ್ರಲಾದ ಬೆಳವಣಿಗೆಯಿಂದ ಮಾತ್ರ ಇವರನ್ನ ಗಡಿಪಾರು ಮಾಡಲಾಗಿದೆಯಾ ಅನ್ನುವಂಥ ಪ್ರಶ್ನೆಗಳು ಇರುತ್ತೆ. ಯಾಕಂದ್ರೆ ಅವರು ನಾನಾ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ಅನೇಕ ಆರೋಪಗಳನ್ನ ಮಾಡಿದ್ದಾರೆ, ವಿವಾದಾತ್ಮಕ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮೂವತ್ತ ಎರಡು ಪ್ರಕರಣಗಳು ಅವರ ಮೇಲಿದೆ, ಅದರ ಅವರ ಮೇಲೆ ದಾಖಲಾಗಿದೆ. ಪೊಲೀಸ್ ಇಲಾಖೆ ಆಗಿರ್ಬೋದು, ಜಿಲ್ಲಾಡಳಿತ ಅನೇಕ ಬಾರಿ ಕೂಡ ಅವರಿಗೆ ವಾರ್ನಿಂಗ್ ಅನ್ನ ಕೊಟ್ಟಿದ್ರು. ಸೊ ಈಗ ಈ ಗಡಿಪಾರು ಆದೇಶ ಬಂದಿರುವುದು ಕೇವಲ ಈ ಪ್ರಕರಣ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಿದ್ದು ಮಾತ್ರನಾ ಅಥವಾ ಬೇರೆ ಹೋರಾಟಗಳು ಅಥವಾ ಬೇರೆ ಈ ಹಿಂದೆ ಅಂದ್ರೆ ಬುರುಡೆ ಪ್ರಕರಣ ಮುನ್ನೆಲೆಗೆ ಬರುವ ಮುನ್ನ ಆದಂಥ ಘಟನಾವಳಿಗಳಿಗೂ ಕೂಡ ಅದಕ್ಕೇನಾದ್ರೂ ಲಿಂಕ್ ಇದೆಯಾ ಅನ್ನುವಂಥ ಅನುಮಾನಗಳು ಇದೆ. ಸೊ ಅವರ ಬೆಂಬಲಿಗರು ಸಾಮಾನ್ಯವಾಗಿ ಆಕ್ರೋಶಗಳನ್ನ ವ್ಯಕ್ತಪಡಿಸ್ತಾರೆ. ಇದರ ಒಂದಿಗೆ mahesh shetty timarodi ಅವರು ಇದನ್ನ ಕೋರ್ಟ್ನಲ್ಲಿ ಚಾಲೆಂಜ್ ಮಾಡುವಂತ ವಿಚಾರಗಳು ಕೂಡ ಇದೆ.
ಸೊ ಗಡಿಪಾರು ಆದೇಶ ಈ ಪ್ರಮುಖವಾಗಿ ನಾವು ಕರಾವಳಿ ಭಾಗದಲ್ಲಿ ನೋಡ್ತಾ ಇದ್ವಿ. ಈ ಹಿಂದುತ್ವ ಅಥವಾ ಈ ಕಮ್ಯುನಲ್ ವಿಚಾರಗಳಲ್ಲಿ ಮುನ್ನೆಲೆಯಲ್ಲಿ ನಿಂತು ಇರುವಂಥವರಿಗೆ ಇದೇನು ಹೊಸ ವಿಚಾರಗಳು ಅಲ್ಲ. ಅನೇಕ ಜನರಿಗೆ ಈ ಥರ ಗಡಿಪಾರು ಆದೇಶ ಆಗಿರುವಂಥದ್ದು ಇದೆ. ಅನೇಕ ಜನ ಕೋರ್ಟ್ ಮೂಲಕ ಇದನ್ನ ಚಾಲೆಂಜ್ ಮಾಡುವ ಮಾಡಿರುವಂಥದ್ದು ಕೂಡ ಇದೆ. ಹಾಗಾಗಿ ಖಂಡಿತವಾಗಿಯೂ ಮುಂದಕ್ಕೆ ತಿಮರೋಡಿ ಅವರು ಇದನ್ನ ಚಾಲೆಂಜ್ ಮಾಡುವಂಥ ರೀತಿಯಲ್ಲೂ ಕೂಡ ಇರುತ್ತೆ. ಆದರೆ ಅವರ ವಿರುದ್ಧ ಅಂದ್ರೆ ಈ ಹ್ಯಾಬಿಚುವಲ್ ಒಫೆಂಡರ್ ಅನ್ನುವಂಥದ್ದು ಒಂದು ಇರುತ್ತೆ, ಪುನರಾವರ್ತಿತ ಅಪರಾಧಗಳನ್ನ ಮಾಡಬಾರ್ದು ಅನ್ನುವಂಥ ರೀತಿಯಲ್ಲಿ. ಯಾಕಂದ್ರೆ ಈ ಹೇಳಿಕೆಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಆರೋಪಗಳನ್ನ ಮಾಡುವಂಥದ್ದು, ತೇಜೋವಧೆಯನ್ನ ಮಾಡೋದು ಅಥವಾ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡುವಂಥದ್ದಕ್ಕೆ ಸಂಬಂಧಪಟ್ಟ ಹಾಗೆ mahesh shetty timarodi ಅವರ ಮೇಲೆ ಒಂದೇ ರೀತಿಯ ನಾನಾ ಪ್ರಕರಣಗಳು ದಾಖಲಾಗಿದೆ. ಒಂದೇ ರೀತಿಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಹೇಳಿಕೆಗಳಿಗೆ ಸಂಬಂಧಪಟ್ಟ ಹಾಗೆ ನಾನಾ ಪ್ರಕರಣಗಳು ದಾಖಲಾಗಿದೆ. ಹಾಗಾಗಿ ಇನ್ ಕೇಸ್ ಕೋರ್ಟ್ನಲ್ಲಿ ಇವರು ಚಾಲೆಂಜ್ ಮಾಡಿದ್ರೂ ಕೂಡ ಅದರ ಪರಿಣಾಮಗಳು ಏನಾಗಬಹುದು ಅನ್ನುವಂಥದ್ದು ಕೂಡ ಇದೆ. ಅಥವಾ ಅವರ ಅರ್ಜಿ ತಿರಸ್ಕೃತವಾಗಿ ಅಥವಾ ಅವರ ಚಾಲೆಂಜನ್ನು ಕೋರ್ಟ್ ಮಾನಿಸದೆ ಹೋದರೆ ಮುಂದಕ್ಕೆ ಅವರಿಗೆ ಗಡಿಪಾರು ಆದೇಶ ಫಿಕ್ಸ್ ಆಗುತ್ತೆ. ಹಾಗಾಗಿ ಈ ಪ್ರಕರಣ ಈಗ ಬಹಳ ಒಂದು ಬಿಸಿಯನ್ನ ಏರಿಕೆಯನ್ನು ಕ್ರಿಯೇಟ್ ಮಾಡಿರುವಂಥದ್ದು, ಹೀಟ್ನಲ್ಲಿ ಇರುವಂಥ ಪ್ರಕರಣ ಇದು. ಇಡೀ ದೇಶ ಇತ್ತ ನೋಡ್ತಾ ಇದೆ. ಷಡ್ಯಂತ್ರ ಷಡ್ಯಂತ್ರ ಅನ್ನುವಂಥ ಆರೋಪಗಳು ಕೂಡ ಇವರ ವಿರುದ್ಧ ಇರೋದು. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ಕೆಲವೊಂದಿಷ್ಟು ಬೆಳವಣಿಗೆಗಳು ಕೂಡ ನಡೀತಾ ಇದೆ. ಇನ್ನೊಂದು ಕಡೆಯಿಂದ ಆರೋಪಿ chinnaiah ಇವತ್ತು ಕೋರ್ಟಿಗೆ ಹಾಜರಾಗಿದ್ದಾನೆ. ಆತ ಕೋರ್ಟ್ನಲ್ಲಿ ಹೇಳಿಕೆಗಳನ್ನು ಕೂಡ ನೀಡ್ತಾ ಇದ್ದಾನೆ. ಸೊ ಆತ ಈ ಹಿಂದೆ mahesh shetty timarodi ಆದಿಯಾಗಿ ಗಿರೀಶ್ ಮಟ್ಟಣ್ಣವರ್, ಜಯಂತ್ ಟಿ ಇವರೆಲ್ಲ ಹೆಸರನ್ನ ಇವರು ಸೂತ್ರಧಾರಿಗಳು, ನಾನು ಪಾತ್ರಧಾರಿಗಳು, ಇವ್ರು ಹೇಳ್ಕೊಟ್ರು ನಾನು ಹೇಳಿದೆ ಅನ್ನುವಂಥ ರೀತಿಯಲ್ಲಿ ಆತ ಹೇಳಿಕೆಗಳನ್ನೆಲ್ಲ ಕೊಟ್ಟಿದ್ದ. ಸೊ ಅದರ ವಿಚಾರಣೆ ಕೂಡ ಇವತ್ತು ನಡೀತಾ ಇದೆ. ಅದರ ನಡುವೆಯಲ್ಲಿ ಈಗ ಈ ಒಂದು ಗಡಿಪಾರು ಆದೇಶ ಸಂಚಲನ ಸೃಷ್ಟಿ ಮಾಡಿದೆ.
Okay,
ಹಾಗಾಗಿ mahesh shetty timarodi ಅವರು ಇದಕ್ಕೆ ಯಾವ ತರ ಪ್ರತಿಕ್ರಿಯೆಯನ್ನು ಕೊಡ್ತಾರೆ ಕಾನೂನಾತ್ಮಕವಾಗಿ ಅನ್ನೋದು ಅನ್ನುವ ಬಗ್ಗೆಯೂ ಕೂಡ ಸಾಕಷ್ಟು ನಿರೀಕ್ಷೆಗಳು ಇದೆ. ಪ್ರಭು.
Thank you Aditya ಮಾಹಿತಿಗಾಗಿ.